ವೀಕ್ಷಕರೇ ಪ್ರಣಾಮ, vishwaplus ಟಿವಿಗೆ ಸ್ವಾಗತ. ಇಸ್ರೋ ಚಂದ್ರಯಾನ ಫೋರ್ ನೌಕೆಯ ಲಾಂಚಿಂಗ್ ಯೋಜನೆ ರೂಪಿಸಿದೆ. ಈ ಬಾರಿ ಚಂದ್ರನ ಅಂಗಳದಿಂದ ಕಲ್ಲು, ಮಣ್ಣು ಸೇರಿದಂತೆ ಅಲ್ಲಿಯ ಧಾರಣ ಶಕ್ತಿಯ ಎಲ್ಲ ಮಾದರಿಗಳನ್ನು ಭೂಮಿಗೆ ಹೊತ್ತು ತರೋ ಪ್ಲಾನ್ ನಮ್ಮ ಇಸ್ರೋದಾಗಿದೆ. ಸದ್ಯದ ಸಂದರ್ಭದಲ್ಲಿ ಚಂದ್ರನ ನೆಲೆಯಿಂದ ಕಲ್ಲು, ಮಣ್ಣು ಹೊತ್ತು ತರುವ ಸಾಮರ್ಥ್ಯ ಇರುವ ನೌಕೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ನಮ್ಮ ಇಸ್ರೋ ನೆಲೆಯಲ್ಲೇ ಇಲ್ಲ. ಆದರೆ ಅಂಥ ಸಮರ್ಥ ನೌಕೆಯ ಬರಸಿದ್ಧತೆಯಲ್ಲಿ ಇದೆ ನಮ್ಮ ಇಸ್ರೋ. ಭಾರತೀಯ ಸ್ಪೇಸ್ ಆ್ಯಂಡ್ ಟೆಕ್ನಾಲಜಿ ಸಚಿವಾಲಯ ಇದಕ್ಕೆ ಅನುಮೋದನೆ ನೀಡೋದು ಬಾಕಿ ಇದೆ. ಒಮ್ಮೆ ಈ ಸಚಿವಾಲಯ ಹಸಿರು ನಿಶಾನೆ ಸಿಕ್ಕಿದ್ದೇ ಆದರೆ ಚಂದ್ರಯಾನ ಫೋರನ್ನು ಎಲ್ ವಿ ಎಂ ಮಾರ್ಕ್ ಮತ್ತು ಪಿ ಎಸ್ ಎಲ್ ವಿ ರಾಕೆಟ್ಗಳನ್ನು ಒಟ್ಟಿಗೆ ಬಳಸಿಕೊಂಡು ಲಾಂಚ್ ಮಾಡುವ ಉದ್ದೇಶವಿದೆ. ಚಂದ್ರಯಾನ ಫೋರ್ ನೌಕೆ ಭೂಮಿ ಮತ್ತು ಚಂದ್ರನ ನಡುವೆ ಅಂತರಿಕ್ಷದಲ್ಲಿ ನಿರ್ಮಿಸಲಾಗುವ ನಿಲ್ದಾಣದಲ್ಲಿ ಕನಿಷ್ಠ ಎರಡು ಸಲ ಲಾಂಚ್ ಆಗುವ ಸಾಮರ್ಥ್ಯ ಪಡೆಯಲಿದೆ. ಆಗ ಚಂದ್ರನ ಅಂಗಳದಿಂದ ಕಲ್ಲು, ಮಣ್ಣು ಸೇರಿದಂತೆ ಎಲ್ಲ ಮಾದರಿಗಳನ್ನು ಈ ಚಂದ್ರಯಾನ ಫೋರ್ ನೌಕೆ ಭೂಮಿಗೆ ಹೊತ್ತು ತರಲಿದೆ. ಇಸ್ರೋ ಅಧ್ಯಕ್ಷ ಎಸ್ ಸೋಮನಾಥ್ ತನ್ನ ತಂಡ ನಡೆಸುತ್ತಿರುವ ಚಂದ್ರಯಾನ ಫೋರ್ ರಾಕೆಟ್ ಸಿದ್ಧತೆಯ ಕುರಿತು ನವದೆಹಲಿಯಲ್ಲಿ ಸಮಾವೇಶದಲ್ಲಿ ಬಹಿರಂಗಪಡಿಸಿದ್ದಾರೆ. ಎಲ್ಲವೂ ಅಂದುಕೊಂಡಂತೆ ನಡೆದರೆ ಚಂದ್ರನ ಅಂಗಳದಲ್ಲಿರುವ ಮಣ್ಣಿನ ಘಮಘಮ, ಕಲ್ಲಿನ ಗಟ್ಟಿತನ ಭೂಮಿಯ ಮಕ್ಕಳಿಗೆ ನೋಡಲು ಸಿಗಲಿದೆ. ಬಿಡದ ಸತತ ಪ್ರಯತ್ನಗಳ ಬಳಿಕ ಚಂದ್ರಯಾನ ತ್ರೀ ಜಗತ್ತಿನಲ್ಲಿ ಐತಿಹಾಸಿಕ ವಿಜಯ ಪ್ರಾಪ್ತ ಮಾಡಿಕೊಂಡಿತ್ತು. ಚಂದ್ರನ ಅಂಗಳದಲ್ಲಿ ಯಾರಾದರೂ ತನ್ನ ರಾಷ್ಟ್ರದ ಧ್ವಜ ಅನಾವರಣಗೊಳಿಸಿದ್ರೆ ಅದು ಭಾರತದ ಕೇಸರಿ ಬಿಳಿ ಹಾಗೂ ಹಸಿರು ಬಣ್ಣಗಳ ನಡುವೆ ಚಕ್ರವಿರುವ ತ್ರಿವರ್ಣ ಧ್ವಜ. ನಮ್ಮ ಇಸ್ರೋ ವಿಜ್ಞಾನಿಗಳ ಹಿರಿಮೆ. ಹೊಟ್ಟೆ ಊರಿಗೋ ಅಥವಾ ತನಗೆ ಸಾಮರ್ಥ್ಯ ಇದೆ ಎಂದು ಭಾವಿಸಿಕೊಂಡು ಕೂಡ ವೈರಿ ದೇಶ ಪಾಕಿಸ್ತಾನ ನೌಕೆ ಲಾಂಚ್ ಮಾಡಿತ್ತು. ಆದರೆ ಕೆಲವೇ ಗಂಟೆಗಳಲ್ಲಿ ಪಾಕ್ ನೌಕೆ ರಪ್ಪನೆ ಭೂಮಿಗೆ ಬಿದ್ದು ಮಣ್ಣಾಗಿತ್ತು. ಮತ್ತೆ ನಮ್ಮ ಮಿತ್ರ ರಾಷ್ಟ್ರ ರಷ್ಯಾ ಕೂಡ ಸಾಹಸಪಟ್ಟು ಅಂತರಿಕ್ಷದಲ್ಲಿ ಭಾರತಕ್ಕೆ ಪೈಪೋಟಿಯೊಡ್ಡಿತ್ತು. ಆದರೆ ರಷ್ಯನ್ ವಿಜ್ಞಾನ ಕೂಡ ಭಾರತದ ಮುಂದೆ ಸೋತು ಸುಣ್ಣವಾಯಿತು. ಚಂದ್ರನ ಅಂಗಳದಲ್ಲಿ ಗೆಲುವಿನ ಕೇಕೆ ಹಾಕಿದ್ದೇ ಭಾರತದ ಇಸ್ರೋ ವಿಜ್ಞಾನಿಗಳು. ಈಗ ಆ ಗೆಲುವೇ ಇವರಿಗೆ ಮತ್ತೊಂದು ಚಾಲೆಂಜಿಂಗ್ ಪ್ರಯೋಗ ಮಾಡಲು ಅವಕಾಶ ತಂದಿಟ್ಟಿದೆ. ಚಂದ್ರಯಾನ ಫೋರ್ ಎಲ್ಲವೂ ಅಂದುಕೊಂಡಂತೆ ನಡೆದರೆ ಈ ವರ್ಷಾಂತ್ಯಕ್ಕೆ ಲಾಂಚ್ ಆಗಲಿದೆ. ಈ ಚಂದ್ರಯಾನ ಫೋರ್ ಚಂದ್ರನ ಅಂಗಳದಿಂದ ಕಲ್ಲು ಮಣ್ಣು ಹೊತ್ತು ತರಲಿದೆ. All the best ISRO. Science bureau, vishwaplus T V.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.